ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Yuvika ಮರ್ಗಾಲ್. ಇಂದಿನ ವಿಷಯ ನಾಮಪದಗಳು. ನಾಮಪದ ಅಂದ್ರೆ ಏನಪ್ಪ ಅಂದ್ರೆ ಒಂದು ವಸ್ತು, ವ್ಯಕ್ತಿ, ಸ್ಥಳಗಳ ಹೆಸರನ್ನು ಸೂಚಿಸುವ ಪದಗಳಿಗೆ ಏನಂತಾರಪ್ಪ ಅಂದ್ರೆ ನಾಮಪದ ಅಂತಾರೆ. ನಾಮಪದ ಅಂದ್ರ ಒಂದು ವಸ್ತು, ವ್ಯಕ್ತಿ, ಸ್ಥಳಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಅಂತಾರೆ. ನಾಮಪದಕ್ಕೆ ಉದಾಹರಣೆ ಶಾಲೆ, ಊರು, ರಾಮ, ಸೀತೆ, ಲಕ್ಷ್ಮಣ ಈ ಥರ ಬರ್ತಾವೆ. ನಾಮಪದದಾಗ ಎಷ್ಟಪ್ಪ ಅಂದ್ರೆ 9 ವಿಧದವು. ಎಷ್ಟ? 9 ವಿಧಗಳು. ಒಂದನೇದ್ದು ವಸ್ತುವಾಚಕ, ಎರಡನೇದ್ದು ಗುಣವಾಚಕ, ಮೂರನೇದ್ದು ಸಂಖ್ಯಾವಾಚಕ, ನಾಲ್ಕನೇದ್ದು ಸಂಖ್ಯೇಯವಾಚಕ, ಐದನೇದ್ದು ಪ್ರಕಾರವಾಚಕ. ಆರನೇದ್ದು ಭಾವನಾಮ, ಏಳನೇದ್ದು ಪರಿಮಾಣವಾಚಕ, ಎಂಟನೇದ್ದು ದಿಗ್ವಾಚಕ, ಒಂಬತ್ತನೇದ್ದು ಸರ್ವನಾಮ. ವಸ್ತುವಾಚಕ. ವಸ್ತುವಾಚಕ ಅಂದ್ರೆ ಒಂದು ವಸ್ತು, ವ್ಯಕ್ತಿ, ಸ್ಥಳಗಳ ಹೆಸರನ್ನು ಸೂಚಿಸುವ ಪದಗಳಿಗೆ ವಸ್ತುವಾಚಕ ಅಂತಾರೆ. ಒಂದು ಉದಾಹರಣೆಗೆ ಶಾಲೆ ವಸ್ತುವಾಚಕ. ಶಾಲೆ, ಮನೆ, ರಾಮ, ಸೀತೆ ಇತ್ಯಾದಿ. ವಸ್ತುವಾಚಕದಾಗ ಮೂರು ವಿಧ ಅದಾವ. ಯಾವ್ಯಾವಪ್ಪ ಅಂದ್ರೆ ಒಂದು ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ರೂಢನಾಮ ಅಂದ್ರೆ ಅನಾದಿ ಕಾಲದಿಂದ, ಹಳೆಯ ಕಾಲದಿಂದ ಬಂದಿರತಕ್ಕಂಥ ಹೆಸರುಗಳಿಗೆ ರೂಢನಾಮ ಅಂತಾರೆ. ರೂಢನಾಮಕ್ಕೆ ಉದಾಹರಣೆ ಒಂದನೇದು ಶಾಲೆ, ಊರು, ರಾಜ್ಯ, ದೇಶ ಇತ್ಯಾದಿ. ಅಂಕಿತನಾಮ ಇಟ್ಟುಕೊಂಡಿರುವ ಹೆಸರುಗಳಿಗೆ ಏನಂತಾರ ಅಂದ್ರೆ ಅಂಕಿತನಾಮ ಅಂತಾರೆ. ಅಂಕಿತನಾಮಕ್ಕೆ ಉದಾಹರಣೆ ರಾಮ, ಲಕ್ಷ್ಮಣ, ಅರ್ಜುನ, ಭೀಮ ಇತ್ಯಾದಿ. ಈ ಅನ್ವರ್ಥಕ ನಾಮ ಈ ವ್ಯವಹಾರ, ವೃತ್ತಿ, ಕೆಲಸ, ಕಾರ್ಯ ಇಟ್ಟುಕೊಂಡಿರ್ತಕ್ಕಂಥ ಹೆಸರುಗಳಿಗೆ ಏನಂತಾರಪ್ಪ ಅಂದ್ರೆ ಅನ್ವರ್ಥಕ ನಾಮ ಅಂತಾರೆ. ಅನ್ವರ್ಥ ನಾಮಕ್ಕೆ ಉದಾಹರಣೆ ಶಿಕ್ಷಕ. ಶಿಕ್ಷಕ ಅನ್ನೋದು ವೃತ್ತಿ, ಅದಕ್ಕೆ ಅನ್ವರ್ಥಕ ನಾಮ ಅಂತಾರೆ. ಶಿಕ್ಷಕ, ಭಿಕ್ಷುಕ, ಬಾಲಕಿ, ವಿದ್ಯಾರ್ಥಿನಿ. ವಿದ್ಯಾರ್ಥಿನಿ ಎದಕ್ಕೆ ಬರ್ತೈತಪ್ಪ ಅಂದ್ರೆ ಅದು ಪಾಠ ಕಲಿಯೋದು ಒಂದು ವೃತ್ತಿ ಅಲ್ವಾ, ಅದಕ್ಕೆ ಏನಂತಾರಪ್ಪ ಅಂದ್ರೆ ವಿದ್ಯಾರ್ಥಿನಿ ಒಂದು ಅನ್ವರ್ಥಕ ನಾಮ. ಅಂದರೆ ಏನಪ್ಪ ಅಂದ್ರೆ ಗುಣವಾಚಕ, ಒಂದು ವ್ಯಕ್ತಿ, ವಸ್ತು, ಸ್ಥಳಗಳ ಗುಣವನ್ನು ಸೂಚಿಸುವ ಪದಗಳಿಗೆ ಏನಂತಾರಪ್ಪ ಗುಣವಾಚಕ ಅಂತಾರೆ. ಈಗ ಬಿಳಿ, ರಾಮನ ಹತ್ತಿರ ಬಿಳಿಯ ಮೊಲವಿದೆ. ಇದ್ರ ಒಳಗೆ ಯಾವತ್ತಪ್ಪ ಅಂದ್ರೆ ಬಿಳಿ ಅನ್ನೋದು ಒಂದು ಗುಣವಾಚಕ ಆಗತ್ತೆ. ಅಂದ್ರೆ ಬಿಳಿಯ, ಇದೊಂದು ಬಿಳಿಯ ಮೊಲವಿದೆ, ಬಿಳಿಯ ಮೊಲ ಅಂದ್ರೆ ಇದು ಬಿಳಿ ಗುಣವಾಚಕ ಆಗತ್ತೆ. ಯಾಕಂದ್ರೆ ಇದು ಮೊಲವನ್ನು ಹೊಗಳಾಕತೈತಲ್ಲ, ಅದಕ್ಕೆ ಬಿಳಿಯ ಅನ್ನೋದು ಒಂದು ಮೊಲ ಗುಣವಾಚಕ ಆಗತ್ತ. ಈಗ ಕರಿಯ, ನೀಲಿ, ಆಕಾಶವನ್ನು ನೀಲಿ ಬಣ್ಣದಲ್ಲಿದೆ, ನೀಲಿ ಆಕಾಶವನ್ನು ಹೊಗಳಾಕತೈತಿ, ಅದಕ್ಕೆ ನೀಲಿ ಅನ್ನೋದು ಒಂದು ಗುಣವಾಚಕ ಆಕತಿ. ನೆಕ್ಸ್ಟ್ ಸಂಖ್ಯಾವಾಚಕ. ಸಂಖ್ಯಾವಾಚಕ ಅಂದ್ರೆ 1, 2, 3, 4 ನಾವು ಎನಿಸ್ತೀವಲ್ಲ, ಅದಕ್ಕೆ ಸಂಖ್ಯಾವಾಚಕ ಅಂತಾರೆ. ಈಗ ಉದಾಹರಣೆ ಅಲ್ಲಿ ಒಂದು ಮಾವಿನ ಹಣ್ಣು ಇದೆ, ಅವನ ಹತ್ತಿರ ಒಂದು ಬಿಸ್ಕೆಟ್ ಇದೆ. ಈ ಥರ ಒಂದೊಂದು ಒಂದು ಎರಡು, ಈ ಥರ ನಾವು ಸಂಖ್ಯೆಗಳನ್ನು ಎಣಿಸ್ತೀವಲ್ಲ, ಅವಕ್ಕೆ ಏನಂತಾರೆ? ಸಂಖ್ಯಾವಾಚಕ ಅಂತಾರೆ. ಸಂಖ್ಯೆಯ ವಾಚಕ ಉದಾಹರಣೆ, ಈಗ ಸಂಖ್ಯಾವಾಚಕ ಬೇರೆ, ಸಂಖ್ಯೆಯ ವಾಚಕ ಬೇರೆ. ಸಂಖ್ಯಾವಾಚಕ ಅಂದ್ರೆ 1, 2, 3 ಈ ಥರ ಬರ್ತಾವೆ. ಸಂಖ್ಯೆಯ ವಾಚಕ ಅಂದ್ರೆ ಒಂದನೆಯ, ಎರಡನೆಯ, ನಾಲ್ವರು, ಐವರು, ಮೂವರು ಈ ಥರ ಬರ್ತಾವೆ. ನಾಲ್ವಡಿ ಈ ಥರ ಬರ್ತಾವೆ. ಇವಕ್ಕೆ ಏನಂತಾರಪ್ಪ ಅಂದ್ರೆ ಸಂಖ್ಯೆಯ ವಾಚಕ ಅಂತಾರೆ. ಪ್ರಕಾರವಾಚಕ, ರಾಮನಂತಹ ಶೂರನಾಗಿದ್ದನು, ಭೀಮನಂತಹ ಬಲಶಾಲಿಯಾಗಿದ್ದನು. ಇದ್ರೊಳಗೆ ಅಂತಹ, ಇಂತಹ, ಹಲವು, ಅಂತಹ, ಇಂತಹ, ಇಂತಿಷ್ಟು ಇವಕ್ಕೇನಂತಪ್ಪ ಅಂದ್ರೆ ಪ್ರಕಾರವಾಚಕ ಅಂತಾರೆ. ಭಾವನಾಮ. ಭಾವನಾಮ ಅಂದ್ರೆ ಏನಪ್ಪ ಅಂದ್ರೆ ಬಿಳಿಯದರ ಭಾವ ಬಿಳುಪು, ಭಾವನೆಯನ್ನು ವ್ಯಕ್ತಪಡಿಸ್ತಾವಲ್ಲ ಅವಕ್ಕೇನಂತಾರಪ್ಪ ಅಂದ್ರೆ ಭಾವನಾಮ ಅಂತಾರೆ. ಹಿಂಗೆ ಉದಾಹರಣೆ, ಬಿಳಿಯದರ ಭಾವ ಬಿಳುಪು, ಕರಿಯದರ ಭಾವ ಕರಿಯ, ಮತ್ತಿನ್ನು ನಡೆಯುವುದರ ಭಾವ ನಡೆ, ನೋಡುವುದರ ಭಾವ ನೋಟ, ಈ ಥರ ಬರ್ತಾವೆ. ನೆಕ್ಸ್ಟ್ ಪರಿಮಾಣವಾಚಕ ಅಂದ್ರೆ ಇಷ್ಟು, ಅಷ್ಟು, ಹಲವು. ಅವನ ಹತ್ತಿರ ಹಲವು ಹಣ್ಣುಗಳಿವೆ, ಅವನು ಮಾರಲಿಕ್ಕೆ ಹಲವು ಹಣ್ಣುಗಳನ್ನು ತಂದನು. ಈ ಹಲವು ಅನ್ನೋದು ಒಂದು ಪರಿಮಾಣವಾಚಕ ಆಗತ್ತೆ. ಈಗ ಹಲವು, ಅಂತಿಷ್ಟು, ಇಂತಿಷ್ಟು, ಒಂದು, ಎರಡು ಈ ಥರ ಬರ್ತಾವೆ. ದಿಗ್ವಾಚಕ ದಿಕ್ಕುಗಳನ್ನು ಸೂಚಿಸ್ತಾವೆ. ಸೂರ್ಯನು ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಾನೆ ಮತ್ತು ಪಶ್ಚಿಮ ದಿಕ್ಕಲ್ಲಿ ಮುಳುಗುತ್ತಾನೆ. ಇದ್ರೊಳಗೆ ಪೂರ್ವ ಪಶ್ಚಿಮ ಎರಡು ಒಂದೊಂದು ದಿಗ್ವಾಚಕ ಆಗ್ತಾವೆ. ಮೂಡನ, ತೆಂಕನ, ಪಡುವನ, ಬಡಗನ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಈ ಥರ ಬರ್ತಾವೆ. ಸರ್ವನಾಮ ಅಂತ ನಾಮಪದ ಬದಲಾಗಿ ಬಳಸ್ತಕ್ಕಂಥ ಪದಗಳಿಗೆ ಏನಂತಪ್ಪ ಅಂದ್ರೆ ಸರ್ವನಾಮ ಅಂತಾರೆ. ಈಗ ಉದಾಹರಣೆ, ರಾಮನು ಹಣ್ಣನ್ನು ತಿಂದನು. ರಾಮನು ಅನ್ನೋದೊಂದು ನಾಮಪದ ಆಗತ್ತ, ಅದರ ಬದಲಾಗಿ ಅವನು ಹಣ್ಣನ್ನು ತಿಂದನು, ಇದೊಂದು ಸರ್ವನಾಮ ಆಗತ್ತಾ. ಅವಳು ಹಣ್ಣನ್ನು ತಿಂದಳು, ಅವಳು ಅನ್ನೋದು ಸರ್ವನಾಮ. ಅದು ಹಣ್ಣನ್ನು ತಿಂದಿತು, ಅದು ಅನ್ನೋದು ಸರ್ವನಾಮ. ಇವು ಹಣ್ಣನ್ನು ತಿಂದವು, ಇವು ಈ ಥರ ಬರ್ತಾವೆ. ಧನ್ಯವಾದಗಳು.